31 ವರ್ಷದ ಹಳೆಯ ಕೇಸನ್ನ ರೀಓಪನ್ ಮಾಡಿ ಹಿಂದೂ ಕಾರ್ಯಕರ್ತನನ್ನ ಬಂಧನ ಮಾಡಲಾಗಿದೆ. 31 ವರ್ಷದ ಹಳೆಯ ಕೇಸನ್ನ ತೆಗೆದು ಹಿಂದೂ ಕಾರ್ಯಕರ್ತನನ್ನ ಅರೆಸ್ಟ್ ಮಾಡಲಾಗಿದೆ. ಸರ್ಕಾರ, ಪೊಲೀಸ್ ಇಲಾಖೆ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು. ಹುಬ್ಬಳ್ಳಿಯಲ್ಲಿ ಹಿಂದೂ ಕಾರ್ಯಕರ್ತನ ಬಿಡುಗಡೆಗೆ ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡಲಾಗ್ತಿದೆ. Ayodhya ಕಾರ್ಯಕ್ರಮದಲ್ಲಿ ಸಂದರ್ಭದಲ್ಲಿ ಟಾರ್ಗೆಟ್ ಮಾಡಿ ಬಂಧಿಸಿದ್ದಾರೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಲಾಗ್ತಿದೆ. 31 ವರ್ಷ ಕೇಸ್ನಲ್ಲಿ ಈಗ 70 ವರ್ಷದ ಶ್ರೀಕಾಂತ್ ಪೂಜಾರಿಯನ್ನ ಬಂಧನ ಮಾಡಲಾಗಿದೆ. ಬಂಧನ ಮಾಡಿದ್ಯಾಕೆ, ಉತ್ತರ ಕೊಡಿ ಪೊಲೀಸರೇ, ಇಲ್ಲ ರಿಲೀಸ್ ಮಾಡಿ ಅಂತ ಹಿಂದೂ ಪರ ಕಾರ್ಯಕರ್ತರು ಪಟ್ಟನ್ನ ಹಿಡಿದಿದ್ದಾರೆ. 31 ವರ್ಷ ಕೇಸ್ನಲ್ಲಿ ಈಗ 70 ವರ್ಷದ ಶ್ರೀಕಾಂತ್ ಪೂಜಾರಿಯ ಬಂಧನ ಸಮಂಜಸವ, ನಮಗೆ ಉತ್ತರವನ್ನು ಕೊಡಿ ಅಂತೇಳಿ ಹುಬ್ಬಳ್ಳಿಯಲ್ಲಿ ಹಿಂದೂ ಪರ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ.
You are responsible for law and order. ನಿಮ್ಮ ಕೈಯಾರಿಂದ ಮಾಡ್ಕೋಬೇಕು, ನಾವೇನ್ ಮಾಡ್ಬೇಕು? ರ್ಯಾಂಡಮ್ ಆಗಿ ರ್ಯಾಂಡಮ್ ಆಂಟಿಜೆನ್ ಟೆಸ್ಟ್, ಕೋವಿಡ್ ಟೆಸ್ಟ್ ಅಲ್ಲ, ರ್ಯಾಂಡಮ್ ಆಗಿ ಮಾಡೋದು. ಇದನ್ನ ನೀವು ಕೇಸ್ ಫೈಲ್ ನೋಡೋದು ಆಸ್ಕ್ಡ್ ಕನ್ಸಲ್ಟೆಡ್ ಸಂಬಡಿ ಕೇಳ್ಬೋದಾಗಿತ್ತು. ಅಟ್ಲೀಸ್ಟ್ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ ಕೇಳ್ಬೋದಾಗಿತ್ತು. ಅದು ಪೊಲೀಸ್ ಸ್ಟೇಷನ್ ಅವ್ರ ಮನೇನೂ ಕೂಡ ಸೇಮ್ ಸಬ್ ಡಿವಿಷನ್ ಬರುತ್ತೆ. ಹುಷಾರಿ, ನಿಮ್ಗೆಲ್ಲ ಹೊಡೆದ್ರು, ನಿಮ್ಗೆಲ್ಲ not personal, ನೀವು ಇರ್ಲಿಲ್ಲ ಅವಾಗ.
1992ರಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿಯಲ್ಲಿ ಒಂದಿಷ್ಟು ಗಲಭೆಗಳಾಗಿದ್ವು.
ನಿಮ್ಗೆಲ್ಲ ಹೊಡೆದ್ರು. ಎಷ್ಟು ಮಂದಿ ಅರೆಸ್ಟ್ ಮಾಡಿದ್ರಿ ನೀವು? ಎಷ್ಟು ಮಂದಿ ಚಾರ್ಜ್ ಶೀಟ್ ಮಾಡಿದ್ರಿ ನೀವು?
ಆ ಒಂದು ಗಲಭೆಯಲ್ಲಿ ಸುಮಾರು 9 ಜನ ಪಾಲುದಾರರಿದ್ರು. 31 ವರ್ಷಗಳ ಬಳಿಕ ಹಿಂದೂ ಕಾರ್ಯಕರ್ತ ಅಂದ್ರೆ ಯಾರೆಲ್ಲ ಆ ಒಂದು ಗಲಭೆಯಲ್ಲಿ ಭಾಗಿಯಾಗಿದ್ರು ಅವರನ್ನ ಬಂಧನ ಮಾಡಿರುವಂಥದ್ದು. ಹುಬ್ಬಳ್ಳಿಯಲ್ಲಿ ಹಿಂದೂ ಸಂಘಟನೆಗಳು ಈ ಬಂಧನ ವಿಚಾರವನ್ನ ಪ್ರಶ್ನೆ ಮಾಡಿ ಪ್ರೊಟೆಸ್ಟ್ ಅನ್ನ ಮಾಡ್ತಿದೆ. 31 ವರ್ಷದ ಹಳೆ ಕೇಸ್ಗೆ ಈಗ ಯಾಕೆ ಮರುಜೀವವನ್ನ ಕೊಡಲಾಗಿದೆ, ಹಳೆ ಕೇಸನ್ನು ತೆಗೆದು ಹಿಂದೂ ಕಾರ್ಯಕರ್ತನ ಬಂಧನ ಮಾಡಲಾಗಿದೆ ಅಂತೇಳಿ ಆಕ್ರೋಶವನ್ನ ಹೊರ ಹಾಕಲಾಗ್ತಿದೆ.
1992ರಿಂದ ಬಿಟ್ಟು 2023ನೇ ಇಸ್ವಿ ಡಿಸೆಂಬರ್ ತಿಂಗಳಲ್ಲಿ ಆ ಕಾರ್ಯಕರ್ತರನ್ನ ನಾವು they are old age, ಅವರು ಮೋರ್ ದನ್ 65 ವಯಸ್ಸಾದಂಥ ವ್ಯಕ್ತಿಗಳನ್ನು ಕರ್ಕೊಂಬಂದು, ಅವ್ರಿಗೆ ಗೊತ್ತೇ ಇಲ್ಲ, ಅವ್ರ ಮೇಲೆ ಕೇಸ್ ಅದಂತೂ ಗೊತ್ತಿಲ್ಲ, ಅವ್ರನ್ನ ಕರ್ಕೊಂಬಂದು ನಿಮ್ಮ ಮೇಲೆ ಕೇಸ್ ಅಂತ ಹೇಳಿ ಅವರನ್ನು ಅಮಾನುಷವಾಗಿ ಒಬ್ಬ ಯಾವುದೋ ಅತ್ಯಂತ ಕ್ರೂರ ಅಪರಾಧ ಮಾಡಿರುವಂತಹ ಪ್ರಕರಣದಲ್ಲಿ ಯಾವ ರೀತಿ ಮಾಡ್ತಾರೋ ಆ ರೀತಿ ನಡೆಸ್ಕೊಂಡು ಬಂದು ಅವರನ್ನು ಬಂಧಿಸಿದ್ದಾರೆ. ಇಬ್ಬರು ಕಾರ್ಯಕರ್ತರು ಈಗಾಗಲೇ ಬಂಧಿಸ್ತಾರೆ. ಒಬ್ಬ 75 ವರ್ಷ ಮೇಲ್ಪಟ್ಟವರು, ಅವ್ರಿಗೆ ಸಮಾಜ ಅಂದ್ರೆ ಗೊತ್ತಿಲ್ಲ, ಅಂಥ ವ್ಯಕ್ತಿ ಮೇಲೆ ಕೇಸ್ ಅಂತ ಹೇಳಿ ಕರ್ಕೊಂಬಂದು ಬಂಧಿಸ್ತಾರೆ. ಇನ್ನೊಬ್ರು ಹಿಂದೂ ಸಂಘಟನೆಯಲ್ಲಿ ಅವಾಗ ಕೆಲಸ ಮಾಡ್ತಾ ಇದ್ರು, ಅವರು ಈ ಪ್ರಕರಣದಲ್ಲಿ ಭಾಗಿನೇ ಆಗಿಲ್ಲ. ಅವ್ರ ಮೇಲೆ ಏನೋ ಒಂದು ಚಾರ್ಜ್ ಶೀಟ್ ಅದಂತ ಈಗ ಅವರು ಪೊಲೀಸ್ ಅಧಿಕಾರಿಗಳು ಹೇಳೋ ಪ್ರಕಾರ LPC ಅಂತ ಹೇಳ್ತಾರೆ, ಲಾಂಗ್ ಪೆಂಡಿಂಗ್ ಕೇಸ್ 2006ನೇ ಇಸ್ವಿ ಒಳಗೆ ಅದು LPC ಆಯಿತು ಅಂತ. 2006ರಿಂದ 2023ರವರೆಗೆ ಪೊಲೀಸ್ ಅಧಿಕಾರಿಗಳು ಏನು ಕಾಯ್ತಾ ಇದ್ರು, ಏನು ಮಾಡ್ತಾ ಇದ್ರು? ಇವ್ರು ಮಲಗಿದ್ರಾ? ಇವರಿಗೆ ಇಷ್ಟು ದಿನಗಳ ಕಾಲ ಏನು ಮಾಡ್ತಾ ಇದ್ರು? ಅವಾಗ ಹಿಂದೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದಿತ್ತು, ಈಗೂ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ನೇರವಾಗಿ ಈ ಥರ ಮಾಡ್ತದೆ ಅಂತ ನಾವು ಆರೋಪ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಇಲ್ಲಿರುವಂಥ ಪೊಲೀಸ್ ಅಧಿಕಾರಿ ವ್ಯಕ್ತಿಗತವಾಗಿ ಇದನ್ನು ಪರ್ಸನಲೈಸ್ ಮಾಡಿಕೊಂಡು ಹಿಂದೂ ಸಂಘಟನೆ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಪೊಲೀಸ್ ಇಲಾಖೆಯವರು ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ರೀತಿಯಾದಂಥ ಇಂಟಿಮೇಷನ್ ಮಾಡಿಲ್ಲ, ನೋಟಿಸ್ ಕೊಟ್ಟಿಲ್ಲ, ಏನೂ ಕೂಡ ಅವ್ರಿಗೆ ಪ್ರಿಕಾಷನರಿ ಮೆಜರ್ ಹೇಳಬೇಕಾಗಿತ್ತು, ಆ ಯಾವ ವಿಷಯಗಳನ್ನು ಹೇಳಲಾರ್ದ್ರೆ ಇಲ್ಲಿ ಹಳೆ ಹುಬ್ಳಿ ಹತ್ರ ಪ್ಯಾಸೆಂಜರ್ ಕರ್ಕೊಂಡು ಆಟೋವನ್ನು ಹೊಡಿತಕ್ಕಂಥ ಸಂದರ್ಭದಲ್ಲಿ ಕರ್ಕೊಂಬಂದು ಇಲ್ಲಿ ವಾಪಸ್ ಪ್ಯಾಸೆಂಜರ್ ಇಳಿಸಿ ಇಲ್ಲಿ ಮನೆ ಮುಂದೆ ಆಟೋ ಇಟ್ಟು ಬೇರೆ ಆಟೋದಲ್ಲಿ ಕರ್ಕೊಂಡು ಹೋದ್ರಂತ. ಪೊಲೀಸ್ ಇಲಾಖೆಯವರು ಕೂಡ ಅರ್ಥ ಮಾಡ್ಕೋಬೇಕು. ಈ ರೀತಿ ಅವ್ರು ಏನು ಎಲ್ಲೋ ಮರ್ಡರ್ ಕೇಸ್ನಲ್ಲೋ ಇನ್ನೊಂದು ಅಪರಾಧಿ ಕೇಸಲ್ಲೋ ಆ ರೀತಿಯಾದಂಥ ಯಾವುದೇ ಒಂದು ಅವ್ರ ಮೇಲೆ ಯಾವುದೂ ಕೇಸಿಲ್ಲ. ಇದೊಂದು 91ರ ಆಗಿರ್ತಕ್ಕಂಥ ayodhya ರಾಮ ಮಂದಿರದ ಏನಾಗಿತ್ತು ಆ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಒಂದು ಕೇಸ್ ಬಿಟ್ಟರೆ ಇನ್ನು ಯಾವುದೂ ಕೇಸು ಅಪರಾಧಿ ಕೇಸುಗಳು ಅವ್ರ ಮ್ಯಾಗ ಇಲ್ಲಂದರೂ ಕೂಡ ಈ ರೀತಿ ನಾನು ಭಾಳ ಸ್ಪಷ್ಟವಾಗಿ ಮತ್ತು ಅಷ್ಟೇ ಉಗ್ರವಾಗಿ ಕೂಡ ನಾವು ಇದನ್ನು ಖಂಡನೆ ಮಾಡ್ತೇವೆ. ನೀವೇನಾದರೂ 91ರಿಂದ ಅಂದರೆ ಕಳೆದ 31 ವರ್ಷದ ಹಿಂದೆ ಆಗಿರ್ತಕ್ಕಂಥ ಕೇಸು ಇವತ್ತೇನಾಯಿತು ಗೊತ್ತಿಲ್ಲ. ಇವತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಅಧಿಕಾರಿಗಳ ಮೇಲೆ ಇವತ್ತಿನ ಒಂದು ನೋಡಿದಾಗ ಅನ್ಸುತ್ತೆ ಅಧಿಕಾರಿಗಳ ಮೇಲೆ ಒತ್ತಡ ತಂದು ಅವರನ್ನು ಅರೆಸ್ಟ್ ಮಾಡ್ತಕ್ಕಂಥ ಕೆಲಸವನ್ನಾಗಿದೆ.
ಇನ್ನು ಇದ್ರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನನ್ನ ಕೊಲೀಗ್ ಶಿವರಾಮ್. ಈಗ ಘಟನಾ ಸ್ಥಳದಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಶಿವರಾಮ್, ಈಗ ಘಟನೆ ಪ್ರತಿಭಟನೆ ನಡೀತಿದೆಯಾ ಈಗಲೂ ಕೂಡ ಅಲ್ಲಿ?
ರಂಜನ್, ಕೆಲವೇ ಕ್ಷಣಗಳ ಹಿಂದೆ ಪ್ರತಿಭಟನೆಯನ್ನು ವಾಪಸ್ ಪಡೆಯಲಾಗಿದೆ. ಏನು DCP ಅವರ ಕೊಟ್ಟ ಭರವಸೆ ಹಿನ್ನೆಲೆಯಲ್ಲಿ ಹಿಂದೂಪರ ಸಂಘಟನೆಗಳ ಮುಖಂಡರು ಪ್ರತಿಭಟನೆ ವಾಪಸ್ ಪಡೆದಿದ್ದಾರೆ. ಏನಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೂಲಂಕುಷ ತನಿಖೆ ಮಾಡಬೇಕು, ಮತ್ತೇನು ಒಂದು ವೇಳೆ ತಪ್ಪೆಸಗಿದ್ರೆ ಕ್ರಮ ಕೈಗೊಳ್ಳಬೇಕು ಅನ್ನೋ ಒಂದು ಆಗ್ರಹ ಮಾಡಿದ್ದಾರೆ. ಹೀಗಾಗಿ ಇನ್ನೂ ಸಹ ಇಲ್ಲಿ ಹಿಂದೂಪರ ಸಂಘಟನೆಗಳ ಮುಖಂಡರು ಇಲ್ಲಿದ್ದಾರೆ, ಪ್ರತಿಭಟನೆ ವಾಪಸ್ ಪಡೆದಿದ್ದಾರೆ. ಅವ್ರನ್ನೇ ಮಾತಾಡ್ಸೋಣ. ಸರ್, ಈಗ ಪ್ರತಿಭಟನೆ ವಾಪಸ್ ಪಡೆದ್ರೆ ಏನು ಭರವಸೆ ಸಿಕ್ಕಿದೆ?
ಅವರು ಈಗಾಗಲೇ 1992ರಿಂದ ಇಲ್ಲಿವರೆಗೆ ಏನೇನು ಘಟನೆಗಳಾಗಿದ್ವು, ಅಂದರೆ ಕೇಸ್ ಆದಮೇಲೆ ಏನೇನು ಪ್ರೊಸೀಡಿಂಗ್ಸ್ ಆಗಿದೆ, ಪ್ರೊಸೀಜರ್ ಯಾವ ರೀತಿ ಆಗಿದೆ ಅನ್ನೋದನ್ನು ಅವರು ಕೂಲಂಕುಷವಾಗಿ ತನಿಖೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಕಸ್ಮಾತ್ ಈ ತನಿಖೆಯಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಏನಾದರೂ ಲ್ಯಾಪ್ಸಸ್ ಇದ್ದರೆ ಸಂಬಂಧಪಟ್ಟ ಅಧಿಕಾರಿ ಮೇಲೆ ಕ್ರಮ ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾರೆ. ಎರಡನೇದ್ದು, ನಿಶ್ಚಿತವಾಗಿಯೂ ಈ ಸಮಯದಲ್ಲಿ ಒಬ್ಬ ಹಿಂದೂ ಸಂಘಟನೆ ಕಾರ್ಯಕರ್ತರನ್ನು, ಸಮಾಜದ ವ್ಯಕ್ತಿಯನ್ನು ಬಂಧಿಸಬಾರ್ದಾಗಿತ್ತು ಅನ್ನೋದು ಕೂಡ ಎಲ್ಲ ಅಧಿಕಾರಿಗಳು ಕೂಡ ಅದು ಮನಸ್ಸಿಗೆ ಅರಿವಾಗಿದೆ. ಹೀಗಾಗಿ ಅವರು ಈ ಭರವಸೆಯನ್ನು ಕೊಟ್ಟಿದ್ದರ ಪರಿಣಾಮವಾಗಿ ನಾವು ಪ್ರತಿಭಟನೆ ಹಿಂದಕ್ಕೆ ತೆಗೆದುಕೊಂಡಿದ್ದೀವಿ. ಆಮೇಲೆ ಇನ್ನೂ ಈ ಸಂದರ್ಭದಲ್ಲಿ LPC ಆದಂತಹ ಘಟನೆಗಳು ಇನ್ಯಾರಾದರೂ ಇದ್ದಾರೆ, ಅವ್ರು ಯಾರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಬಂಧಿಸಂಗಿಲ್ಲ. ಅದು ಮುಂದಿನ ದಿನಗಳಲ್ಲಿ ಅವ್ರಿಗೆ ನಾವು ಸಮಯಾವಕಾಶ ಕೊಡ್ತೀವಿ, ಅವರು ಜಾಮೀನು ತೊಗೊಂಡು ವಾಪಸ್.
ಈಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ ಮಂಜುನಾಥ್, ಬಂಧಿತ ಶ್ರೀಕಾಂತ್ ಪೂಜಾರಿ ಅವರ ಮಗ. ಸರ್, ಈಗ ನಿಮ್ಮ ತಂದೆಯವರನ್ನ ಯಾವಾಗ ಅರೆಸ್ಟ್ ಮಾಡಿದ್ರು? ಅರೆಸ್ಟ್ ಮಾಡುವಾಗ ಪೊಲೀಸರು ಏನಂತ ಹೇಳಿ ಮನೆಯಿಂದ ಕರ್ಕೊಂಡು ಹೋದ್ರು?
ಶುಕ್ರವಾರ ದಿನ 9ರಿಂದ 10 ಗಂಟೆ ಸರ್.
ಓಕೆ
ಪ್ಯಾಸೆಂಜರ್ ಇದ್ದ ಸರ್. ಪ್ಯಾಸೆಂಜರ್ ಹಿಡಿದು ಸರ್ ಫಸ್ಟಿಗೆ ಲೆಟ್ರ್ ಗಿಟ್ರ್ ಏನು ಕೊಟ್ಟಿಲ್ಲ ಸರ್ ನಮಗೆ.
ಓಕೆ
ಲೆಟ್ರು ಮೆಸೇಜ್ ಏನು ಕಳಿಸಿಲ್ಲ.
ಓಕೆ. ಅರೆಸ್ಟ್ ಮಾಡುವಾಗ ಪೊಲೀಸರು ಏನಂತ ಹೇಳಿದ್ರು ಸರ್ ನಿಮ್ಗೀಗ?
ಅದ್ರ ಪ್ರಕಾರ ಬಾ ಕಾಂತೇಶ್ ಅಂತ ಕರ್ಕೊಂಡೋಗಿ ಸ್ಟೇಷನ್ ಒಳಗೆ ಕರ್ಕೊಂಡೋಗಿ ಇದು ಮಾಡಿದ್ದೀವಿ ಸರ್. ನನಗೆ ನಮ್ಮ ಅಪ್ಪರಿಗೆ ಬಾ ಕಾಂತೇಶ್ ಸ್ಟೇಷನ್ ಕರ್ಕೊಂಡೋಗಿ ಆಮೇಲೆ ಮಾತಾಡಿ ಇಲ್ಲೇ ಬಿಟ್ಟು ಬಿಡು ಅಂತ ಹೇಳಿದ್ದೇವೆ ಸರ್ ನಾವು.
ಅರೆಸ್ಟ್ ಮಾಡಿದ್ಮೇಲೆ ನೀವು ಜಾಮೀನು ಪಡೆಯೋಕೆ ಏನಾದರೂ ಪ್ರಯತ್ನ ಪಟ್ಟಿದ್ರಾ?
ಪಟ್ಟಿದ್ದೇವೆ ಸರ್, ಅಲ್ಲೇ ಮಾಡಿದ್ದೇವೆ ಸರ್. ಸಂಜೆ ಕೋರ್ಟ್ ಒಳಗೆ ಮಾಡಿದ್ದೇವೆ ಸರ್ ನಾವು.
ಹ್ಮ್ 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 ಹ್ಮ್
ಮಾಡಿದ್ದೆ, ಸಂಜೆ ಮಠ ಮಾಡಿದ್ದೆವು, ಮಾಡಿದರು ಸೈನ್ ಎಲ್ಲ ಮಾಡಿದರು. ಆದರೆ ಇದು ಮಾಡಿಲ್ಲ ಅವರು ಸರ್, ಪ್ರೊಸೀಜರ್ ಮಾಡಿಲ್ಲ ಅದು.
ಓಕೆ ಮಂಜುನಾಥ್ ಅವರೇ, ಏನು ಅನ್ಸುತ್ತೆ 31 ವರ್ಷದ ಹಳೆಯ ಕೇಸು ಏನು ಅನ್ಸುತ್ತೆ ನಿಮಗೆ ಇದು ಈ ಮತ್ತೆ ರೀಪೋನ್?
ಸರ್? ನಮಗೆ ಗೊತ್ತಿಲ್ಲ ಸರ್, ನಮಗೆ ಗೊತ್ತಿಲ್ಲ ಸರ್. ಅವ್ರು ಎರಡು ಕೈಗೂ ಆಪ್ರೇಷನ್ ಆಗಿದೆ ಸರ್,
ಹ್ಮ್ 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 ಹ್ಮ್
ಎರಡು ಕೈ. ಅದಕ್ಕೆ ರಿಕ್ವೆಸ್ಟ್ ಮಾಡಿದ್ದೆ ಸರ್, ಅಲ್ಲೇ ಕೋರ್ಟ್ ಒಳಗೂ ರಿಕ್ವೆಸ್ಟ್ ಮಾಡಿದ್ದೆ ನಾನು, ಬಿಟ್ಟು ಬಿಡಿ ಅಂತ.
ಹ್ಮ್
ಅವರು 30 ನಾವು ಇನ್ನೂ ಮದ್ವೆನೂ ಆಗಿಲ್ಲ ಸರ್, ಅವಾಗಿನ ಕೇಸ್ ಸರ್ ಅದು,
ಹ್ಮ್ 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 ಹ್ಮ್
ಅವಾಗಿನ ಕೇಸ್ ಸರ್ ಅದು.
ಓಕೆ.
ಮದ್ವೆನೂ ಆಗಿಲ್ಲ, ನಮ್ಗೆ ಗೊತ್ತೂ ಇಲ್ಲ ಸರ್.
ಹ್ಮ್ ಹ್ಮ್
ಆಮೇಲೆ ಹೇಳ್ತಾ ಇದ್ದೆ ಸರ್ ನಮ್ಗೆ ನಮ್ಮ ಅಪ್ಪಾರ 31 ವರ್ಷದಿಂದ ಕೇಸ್ ಅಂತ ಅವಾಗ ಹೇಳಿದ್ದೆ.
ಹ್ಮ್ ಹ್ಮ್ ಯಾವಾಗ ಹೇಳಿದ್ರು? ನಿಮ್ಮ ಜೊತೆ ಮಾತಾಡಿದ್ರೆ ನಿಮ್ಮ ಅಪ್ಪಾಜಿ ಏನು ಏನು ಹೇಳಿ ಏನು ಶೇರ್ ಮಾಡ್ಕೊಂಡು?
ಅದೇ ಕರ್ಕೊಂಡೋಗಿ ಅವಾಗ ಕೋರ್ಟ್ ಒಳಗೆ ಇದಾತ ನೋಡಿ, ಅವಾಗ ಅವ್ರ ಕಡೆ ಪ್ರೂಫ್ನೂ ಇಲ್ಲ ಸರ್, ಪೊಲೀಸರ ಕಡೆ ಅವ್ರ ಪ್ರೂಫ್ನೂ ಇಲ್ಲ ಸರ್ ಅವ್ರ ಕಡೆ.
ಓಕೆ.
ಒಂದು ಎರಡು ಪೇಪರ್ ತೊಗೊಂಬಂದಿದ್ದಾರೆ ಸರ್ ಅವರು.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಹೇಳ್ತಾ ಇದ್ದೀನಿ ಸರ್ ನಾನು, ಬಿಟ್ಟು ಬಿಡಿ ಅಂತ.
ಹ್ಮ್ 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 ಹ್ಮ್
ಅವರು ಇದೇ ಮಾಡ್ತಾ ಇಲ್ಲ.
ಈಗ ನೀವು ಬೇಲ್ಗೆ ಅಪ್ಲೈ ಮಾಡಿದ್ರಿ ಅಂತ ಹೇಳಿದ್ರಿ, ನಿಮ್ಮ ಲಾಯರ್ ಮೂಲಕ ಪೊಲೀಸ್ ಜೊತೆ ಮಾತನಾಡಿಸುವಂತ ಪ್ರಯತ್ನವನ್ನು ಮಾಡಿದ್ರೆ ಆ ಸಂದರ್ಭದಲ್ಲಿ ಪೊಲೀಸರು ಏನಂತ ನಿಮ್ಮ ಲಾಯರ್ಗೆ ರಿಪ್ಲೈ ಅನ್ನು ಕೊಟ್ಟಿದ್ದಾರೆ?
ಈಗ ಜಸ್ಟ್ ಇದು ಪೊಲೀಸ್ ಸ್ಟೇಷನ್ ಒಳಗದೆ ಎಲ್ಲ ಹೋರಾಟ ಮಾಡಿದ್ದೇವೆ ನಾವು.
ಹ್ಮ್ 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 ಹ್ಮ್
ಈಗ ಜಸ್ಟ್ ಅವರು ಹೇಳಿದ್ದಾರೆ ಮಾಡ್ತೇನೆ, ಪ್ರೊಸೀಜರ್ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಈಗ ಪ್ರತಿಭಟನೆ ನಡೀತಾ ಇದೆ, ಜೊತೆಗೆ ಪ್ರತಿಭಟನೆಯನ್ನು ವಾಪಸ್ಸು ತೆಗೆದುಕೊಳ್ಳುವ ನಿರ್ಧಾರ ಕೂಡ ಮಾಡಿರುವಂಥದ್ದು.
ಅದ ಓಕೆ
ಸ್ಥಳೀಯ ಶಾಸಕರು ನಿಮ್ಮ ಬೆಂಬಲಕ್ಕಿದ್ದೀನಿ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ, ನಾನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಮತ್ತೆ ಇದು ಮಾಡ್ತೇನೆ ಅಂತ ಹೇಳಿಲ್ಲ ಸರ್ ಅವರು, ಇದು ಬಿಡ್ತೇನೆ ಅಂತ ಹೇಳಿಲ್ಲ ಸರ್.
ಓಕೆ,
ನಾ ಅದೇ ಏನು ಪ್ರೊಸೀಜರ್ ಮುಂದೆ ಏನಾಗಿದೆ ಅಂತ ನೋಡಿ ನಾವು ಇದು ಮಾಡ್ತೇವೆ ಅಂತ ಹೇಳಿದ್ದಾರೆ.
ಅಂದ್ರೆ ನೀವೀಗ ಪ್ರತಿಭಟನೆಯನ್ನು ವಾಪಸ್ ತಗೋತಿದ್ದೀರಾ?
ಹಾಂ, ತೊಗೊಂಡಿವಿ ಸರ್. ಈಗ ಇದೆಲ್ಲ ಆಗಿದೆ ಸರ್, ಅದು ಮಾತಾಡಿದ್ದೇವೆ, ನಮ್ಮ ಕಾರ್ಯದರ್ಶರು ಮಾತಾಡಿದ್ದಾರೆ ಸರ್.
ಹ್ಮ್ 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 ಪೊಲೀಸರು ಒಪ್ಕೊಂಡಿದ್ದಾರಾ ರಿಲೀಸ್ ಮಾಡ್ತೀವಿ ಅಂತ?
ಇನ್ನೂ ಏನು ಹೇಳಿ ಸರ್ ಮಾಹಿತಿ, ಅದು ಏನು ಹೇಳಿ ನೋಡೋಣ, ನಾವು ಚೆಕ್ ಮಾಡ್ತೇವೆ ಅಂತ ಹೇಳಿದ್ದಾರೆ ಸರ್.
ಅಲ್ಲ, ನೀವೀಗ ಓಕೆ, ಈಗ ಬಂಧನ ಆಗೋಗ್ಬಿಟ್ಟಿದೆ, ಈಗ ಮತ್ತೆ ಪೊಲೀಸರು ಆಶ್ವಾಸನೆ ಕೊಟ್ಟಿದ್ದಾರೆ ಅಂತ ಹೇಳ್ತೀರಾ, ಮತ್ತೆ ಪ್ರತಿಭಟನೆಯನ್ನು ವಾಪಸ್ ತಗೋತೀರಾ, ಮತ್ತೆ ಪೊಲೀಸರು ಉಲ್ಟಾ ಹೊಡೆದ್ರೆ ಅವಾಗ ಏನು ಮಾಡ್ತೀರಾ?
ನಾವು ಆ ಕಾರ್ಯದರ್ಶಿ ನಾವು ಬಿಡಂಗಿಲ್ಲ ಸರ್ ಅವಾಗ.
ಹ್ಮ್ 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 ಆಲ್ ರೈಟ್ ಮಂಜುನಾಥ್, ಧನ್ಯವಾದಗಳು ತಮ್ಮೆಲ್ಲ News18 ಜೊತೆಗೆ ಮಾತನಾಡಿದ್ದಕ್ಕಾಗಿ. 31 ವರ್ಷದ ಹಳೆಯ ಕೇಸ್ಗೆ ಮತ್ತೆ ಮರುಜೀವನ ಕೊಟ್ಟಿದ್ದಾರೆ ಪೊಲೀಸರು. ಪೊಲೀಸ್ ಇಲಾಖೆ 31 ವರ್ಷದ ತನಕ ಮಲಗಿ ನಿದ್ರೆ ಮಾಡಿತ್ತು. ಈಗ ayodhya ಯ ಸಂಭ್ರಮ ಇಡೀ ದೇಶದಲ್ಲಿ ವ್ಯಾಪಿಸಿದೆ. ಈ ಒಂದು ಸಂದರ್ಭದಲ್ಲಿ ಮತ್ತೆ ಹಳೆ ಕೇಸನ್ನು ರೀಓಪನ್ ಮಾಡಿ ಬಂಧನ ಮಾಡಿರೋದು ಎಷ್ಟು ಸರಿ? ಇಲ್ಲಿ ಗಮನಿಸಬೇಕಾದಂಥ ಎರಡು ವಿಚಾರ ಅಂದರೆ, 31 ವರ್ಷದ ಹಳೆಯ ಕೇಸ್ ಜೊತೆಗೆ ಶ್ರೀಕಾಂತ್ ಪೂಜಾರಿ ಅವರಿಗೆ 70 ವರ್ಷ ಆಗಿದೆ, ಜೊತೆಗೆ ಒಂದಿಷ್ಟು ವಯೋಸಹಜ ಕಾಯಿಲೆಯಿಂದ ಕೂಡ ಬಳಲ್ತಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಮಗ ಮಂಜುನಾಥ್ ಅವರು ಕೊಡ್ತಿದ್ರು. ಬನ್ನಿ, ಇದ್ರ ಬಗ್ಗೆ ಮಾತನಾಡೋಕೆ ಸಂಜಯ್ ಬಡಸ್ಕರ್ ಈಗ ಹಿಂದೂ ಸಂಘಟನೆಯ ಪ್ರಮುಖರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಸರ್, ಏನ್ ಹೇಳ್ತೀರಾ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ಕೊಂಡು 31 ವರ್ಷದ ನಂತರ ಒಬ್ಬ ಹಿರಿಯ ಕಾರ್ಯಕರ್ತನ್ನ ಅರೆಸ್ಟ್ ಮಾಡೋದನ್ನ ನಾವು ವಿರೋಧಿಸಿ ಇವತ್ತು ಧರಣಿಯನ್ನ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಹಿರಿಯ ಪೊಲೀಸ್ ಅಧಿಕಾರಿಗಳು ನಮ್ಗೆ ಭರವಸೆಯನ್ನು ಕೊಟ್ಟಿದ್ದಾರೆ, ಆಂತರಿಕ ತನಿಖೆಯನ್ನು ಮಾಡ್ತೇವೆ.
ಹ್ಮ್
31 ವರ್ಷ ಇದು ಯಾಕೆ ಪ್ರಕರಣ ಉಳೀತು ಮತ್ತು ಯಾರಿಂದ ಲ್ಯಾಪ್ಸ್ ಆಯಿತು ಅನ್ನೋದನ್ನ ನಾವು ತನಿಖೆ ಮಾಡ್ತೇವೆ ಅಂತ ತನಿಖೆ ಮಾಡಿ ಯಾರು ತಪ್ಪಿತಸ್ಥರು ಅವ್ರ ಮೇಲೆ ಕ್ರಮ ಕೈಗೊಳ್ತೇವೆ ಅನ್ನುವಂತ ಭರವಸೆಯನ್ನ ಪೊಲೀಸ್ ಹಿರಿಯ ಅಧಿಕಾರಿಗಳು ನೀಡಿದ್ದರಿಂದ ನಾವು ಈ ಸದ್ಯದ ಮಟ್ಟಿಗೆ ಹೋರಾಟವನ್ನು ಹಿಂತಗೊಂಡಿದ್ದೀವಿ.
ಓಕೆ, ಸಂಜಯ್ ಬಳಸ್ಕರ್ ಅವರೇ, ಇಲ್ಲಿ ಪ್ರಮುಖವಾಗಿ ಪ್ರಶ್ನೆ ಮಾಡಬೇಕಾಗಿರೋದು 31 ವರ್ಷದ ಹಳೆಯ ಕೇಸು, ಈ ಸಂದರ್ಭದಲ್ಲಿ ಯಾಕೆ ಪೊಲೀಸರು ರೀಓಪನ್ ಮಾಡಿದ್ರು ಅಂತ?
ಹೌದು, ಅದೇ ಅವ್ರಿಗೆ ನನಗನ್ಸಿದ ಮಟ್ಟಿಗೆ ಈ ಏನು ಹಿಂದೂ ಕಾರ್ಯಕರ್ತರು ಏನಿದ್ದಾರೆ, ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡುವಂತ ಏಕೈಕ ಉದ್ದೇಶದಿಂದ ಈ ರೀತಿ ಮಾಡಿದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಹ್ಮ್ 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 ಈಗ ನಿಮ್ ಕಡೆಯಿಂದ ಶ್ರೀಕಾಂತ್ ಪೂಜಾರಿ ಅವರ ಕಾನೂನು ಹೋರಾಟಕ್ಕೆ ನೀವು ಸಪೋರ್ಟ್ ಕೊಡ್ತೀರಾ, ಬೇಲ್ಗೆ ನೆರವಾಗ್ತೀರಾ?
100% ನಾವು ನಾಳೆ ದಿವಸನ ಅವ್ರಿಗೆ ಸಂಬಂಧಪಟ್ಟಂತ ಅವ್ರಿಗೆ ಜಾಮೀನಿಗೆ ಬೇಕಾದಂತ ಎಲ್ಲ ಸೌಕರ್ಯಗಳನ್ನ ಹಿಂದೂ ಸಂಘಟನೆಯಿಂದ ನೀಡಿ ಅವರನ್ನ ತಕ್ಷಣ ಅವರನ್ನ ಜಾಮೀನಿಂದ ಬಿಡಿಸುವಂತ ಪ್ರಯತ್ನವನ್ನ ನಾವು ಮಾಡ್ತೇವೆ.
ಈಗ ಶ್ರೀಕಾಂತ್ ಪೂಜಾರಿ, ಈಗ ಬಂಧಿತರಾಗಿರುವಂತಹ ಶ್ರೀಕಾಂತ್ ಪೂಜಾರಿ ಅವರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡಿದ್ರ? ಅವರಿಗೆ ಎಲ್ಲಿದ್ದಾರೆ?
ಅವ್ರಿಗೆ ಸಬ್ ಜೈಲ್ಗೆ ಹೋಗಿ ಅವ್ರನ್ನ ಭೇಟಿಯಾಗಿ ಅವ್ರನ್ನ ಮಾತಾಡಿಸುವಂತ ಪ್ರಕ್ರಿಯೆ ನಡೆದಿದೆ. ಅವ್ರ ಮನೆಗೆ ಹೋಗಿ ಅವ್ರ ಪೇರೆಂಟ್ಸ್ಗಳನ್ನ ಅವ್ರ ಮನೆಯವ್ರನ್ನೂ ನಾವು ಮಾತಾಡ್ಸ್ಕೊಂಡು ಬಂದಿದ್ದೇವೆ. ಅವ್ರಿಗೆ ಧೈರ್ಯವನ್ನು ತುಂಬಿದ್ದೇವೆ. ನಿಮ್ ಜೊತೆ ಸಂಘಟನೆ ಇರುತ್ತೆ, ಸಂಘಟನೆ ಜೊತೆ ನೀವು ಇರ್ರಿ ಅನ್ನುವಂತ ಸಂಘಟನೆ ಜೊತೆ ಇರ್ರಿ ಮತ್ತೆ ಅಂತೇಳಿ ನಮ್ಮ ಹಿರಿಯರು ಅವ್ರ ಮನೆಗೆ ಭೇಟಿ ಕೊಟ್ಟಿದ್ದಾರೆ.
ಹ್ಮ್
ಇವತ್ತು ಮಹೇಶ್ ತೆಂಗಿನಕಾಯಿ ಅವ್ರು ಇರ್ಬೋದು, ನಾವು ಹೋಗಿ ಇವ್ರು ಭೇಟಿಯಾಗಿದ್ದೇವೆ.
ಹ್ಮ್ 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 ಹ್ಮ್
ಹೀಗಾಗಿ ಅವ್ರ ಜೊತೆಗೆ ಅವ್ರಿಗೆ ಬೇಕಾದಂತ ಎಲ್ಲ ಕಾನೂನಿನ ಸಹಾಯವನ್ನ ನಾವು ಮಾಡ್ತೇವೆ.
ಓಕೆ, ಸಂಜಯ್ ಬಡಸ್ಕರ್, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ಪಾತ್ರದ ಬಗ್ಗೆ ಏನ್ ಹೇಳ್ತೀರಾ ನೀವು?
ಇಲ್ಲಿರುವಂತಹ ಪೊಲೀಸ್ ಇನ್ಸ್ಪೆಕ್ಟರ್ ಮುಸ್ಲಿಂ ಇರೋದ್ರಿಂದ ನಮಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ, ಇದು ಮುಸ್ಲಿಂ ಧೋರಣೆಯಿಂದ ಹಿಂದೂ ಕಾರ್ಯಕರ್ತರನ್ನು ಟಾರ್ಗೆಟ್ ಮಾಡಿ ಬಂಧಿಸುವಂತ ಪ್ರಕ್ರಿಯೆಯನ್ನ ಈ ಪೊಲೀಸ್ ಇನ್ಸ್ಪೆಕ್ಟರ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ನಮ್ಮ ನೇರವಾಗಿ ಆರೋಪ ಇದೆ.
ಹ್ಮ್ ಹ್ಮ್ ಓಕೆ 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 ಅಂದ್ರೆ ಹಳೆಯ ಕೇಸನ್ನ ರೀಓಪನ್ ಮಾಡಿ ಹಿಂದೂ ಕಾರ್ಯಕರ್ತರನ್ನ ಬೇಕಂತಲೇ ಟಾರ್ಗೆಟ್ ಮಾಡ್ತಿದಾರೆ ಅಂತ ನೀವು ಹೇಳ್ತಿದ್ದೀರಾ?
ರಿಓಪನ್ ಮಾಡಿ ಟಾರ್ಗೆಟ್ ಮಾಡಿ, ಹೌದು.
ಓಕೆ ಓಕೆ ಓಕೆ, ಧನ್ಯವಾದಗಳು ಸಂಜಯ್ ಬಳಸ್ಕರ್ News18 ಜೊತೆ ಮಾತನಾಡೋದಕ್ಕಾಗಿ. ಹಿಂದೂ ಕಾರ್ಯಕರ್ತರನ್ನ ಬಿಡುಗಡೆಗೆ ಪಟ್ಟನ್ನ ಹಿಡಿಯಲಾಗಿದೆ. ಈಗಾಗಲೇ ಪೊಲೀಸರು ಭರವಸೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಹಿಂದೂ ಕಾರ್ಯಕರ್ತರು ಪ್ರತಿಭಟನೆಯನ್ನ ಕೈಬಿಟ್ಟಿದ್ದಾರೆ. ಜೊತೆಗೆ ಸ್ಥಳೀಯ ಶಾಸಕರ ಸಪೋರ್ಟ್ ಕೂಡ ಇದೆ. ಏನೇ ಆದರೂ ಕೂಡ ನಾವು ಶ್ರೀಕಾಂತ್ ಅವರ ಕುಟುಂಬ ಜೊತೆಗೆ ಶ್ರೀಕಾಂತ್ ಅವರನ್ನ ಕೈಬಿಡೋದಿಲ್ಲ ಅನ್ನುವಂತಹ ಆಶ್ವಾಸನೆಯನ್ನ ಹಿಂದೂ ಪರ ಸಂಘಟನೆಗಳು ಕೊಡ್ತಾ ಇದೆ.
1992ರಿಂದ ಬಿಟ್ಟು 2023ನೇ ಇಸ್ವಿ ಡಿಸೆಂಬರ್ ತಿಂಗಳಲ್ಲಿ ಆ ಕಾರ್ಯಕರ್ತರನ್ನು ನಾವು they are old age, ಅವರು ಮೋರ್ ದ್ಯಾನ್ 65 ವಯಸ್ಸಾದಂಥ ವ್ಯಕ್ತಿಗಳನ್ನು ಕರ್ಕೊಂಬಂದು, ಅವ್ರಿಗೆ ಗೊತ್ತೇ ಇಲ್ಲ, ಅವ್ರ ಮೇಲೆ ಕೇಸ್ ಅದಂತೂ ಗೊತ್ತಿಲ್ಲ, ಅವ್ರನ್ನ ಕರ್ಕೊಂಬಂದು ನಿಮ್ಮ ಮೇಲೆ ಕೇಸ್ ಅಂತ ಹೇಳಿ ಅವರನ್ನು ಅಮಾನುಷವಾಗಿ ಒಬ್ಬ ಯಾವುದೋ ಅತ್ಯಂತ ಕ್ರೂರ ಅಪರಾಧ ಮಾಡಿರುವಂತಹ ಪ್ರಕರಣದಲ್ಲಿ ಯಾವ ರೀತಿ ಮಾಡ್ತಾರೋ ಆ ರೀತಿ ನಡೆಸ್ಕೊಂಡು ಬಂದು ಅವರನ್ನು ಬಂಧಿಸಿದ್ದಾರೆ. ಇಬ್ಬರು ಕಾರ್ಯಕರ್ತರು ಈಗಾಗಲೇ ಬಂಧಿಸ್ತಾರೆ. ಒಬ್ಬ 75 ವರ್ಷ ಮೇಲ್ಪಟ್ಟವರು, ಅವ್ರಿಗೆ ಸಮಾಜ ಅಂದ್ರೆ ಗೊತ್ತಿಲ್ಲ, ಅಂಥ ವ್ಯಕ್ತಿ ಮೇಲೆ ಕೇಸ್ ಅಂತ ಹೇಳಿ ಕರ್ಕೊಂಬಂದು ಬಂಧಿಸ್ತಾರೆ. ಇನ್ನೊಬ್ರು ಹಿಂದೂ ಸಂಘಟನೆ ಅವಾಗ ಕೆಲಸ ಮಾಡ್ತಾ ಇದ್ರು, ಅವರು ಈ ಪ್ರಕರಣದಲ್ಲಿ ಭಾಗಿನೇ ಆಗಿಲ್ಲ. ಅವ್ರ ಮೇಲೆ ಏನೋ ಒಂದು ಚಾರ್ಜ್ ಶೀಟ್ ಅದಂತ ಈಗ ಅವರು ಪೊಲೀಸ್ ಅಧಿಕಾರಿಗಳು ಹೇಳೋ ಪ್ರಕಾರ LPC ಅಂತ ಹೇಳ್ತಾರೆ, ಲಾಂಗ್ ಪೆಂಡಿಂಗ್ ಕೇಸ್ 2006ನೇ ಇಸ್ವಿ ಒಳಗೆ ಅದು LPC ಆಯಿತು ಅಂತ. 2006ರಿಂದ 2023ರವರೆಗೆ ಪೊಲೀಸ್ ಅಧಿಕಾರಿಗಳು ಏನು ಕಾಯ್ತಾ ಇದ್ರು, ಏನು ಮಾಡ್ತಾ ಇದ್ರು? ಇವ್ರು ಮಲಗಿದ್ರಾ? ಇವರಿಗೆ ಇಷ್ಟು ದಿನಗಳ ಕಾಲ ಏನು ಮಾಡ್ತಾ ಇದ್ರು? ಅವಾಗ ಹಿಂದೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದಿತ್ತು, ಈಗೂ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ನೇರ ನೇರವಾಗಿ ಈ ಥರ ಮಾಡ್ತದೆ ಅಂತ ನಾವು ಆರೋಪ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಇಲ್ಲಿರುವಂಥ ಪೊಲೀಸ್ ಅಧಿಕಾರಿ ವ್ಯಕ್ತಿಗತವಾಗಿ ಇದನ್ನು ಪರ್ಸನಲೈಸ್ ಮಾಡಿಕೊಂಡು ಹಿಂದೂ ಸಂಘಟನೆ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಪೊಲೀಸ್ ಇಲಾಖೆಯವರು ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ರೀತಿಯಾದಂಥ ಇಂಟಿಮೇಷನ್ ಮಾಡಿಲ್ಲ, ನೋಟಿಸ್ ಕೊಟ್ಟಿಲ್ಲ, ಏನೂ ಕೂಡ ಅವ್ರಿಗೆ ಪ್ರಿಕಾಷನರಿ ಮೆಜರ್ ಹೇಳಬೇಕಾಗಿತ್ತು. ಆ ಯಾವ ವಿಷಯಗಳನ್ನು ಹೇಳಲಾರ್ದೇ ಇಲ್ಲಿ ಹಳೆ ಹುಬ್ಳಿ ಹತ್ರ ಪ್ಯಾಸೆಂಜರ್ ಕರ್ಕೊಂಡು ಆಟೋವನ್ನು ಹೊಡಿತಕ್ಕಂಥ ಸಂದರ್ಭದಲ್ಲಿ ಕರ್ಕೊಂಬಂದು ಇಲ್ಲಿ ವಾಪಸ್ ಪ್ಯಾಸೆಂಜರ್ ಇಳಿಸಿ ಇಲ್ಲಿ ಮನೆ ಮುಂದೆ ಆಟೋ ಇಟ್ಟು ಬೇರೆ ಆಟೋದಲ್ಲಿ ಕರ್ಕೊಂಡು ಹೋದ್ರಂತ. ಪೊಲೀಸ್ ಇಲಾಖೆಯವರು ಕೂಡ ಅರ್ಥ ಮಾಡ್ಕೋಬೇಕು. ಈ ರೀತಿ ಅವ್ರು ಏನು ಎಲ್ಲೋ ಮರ್ಡರ್ ಕೇಸ್ನಲ್ಲೋ ಇನ್ನೊಂದು ಅಪರಾಧಿ ಕೇಸಲ್ಲೋ ಆ ರೀತಿಯಾದಂಥ ಯಾವುದೇ ಒಂದು ಅವ್ರ ಮೇಲೆ ಯಾವುದೂ ಕೇಸಿಲ್ಲ. ಇದೊಂದು 91ರ ಆಗಿರ್ತಕ್ಕಂಥ ayodhya ರಾಮ ಮಂದಿರದ ಏನಾಗಿತ್ತು ಆ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಒಂದು ಕೇಸ್ ಬಿಟ್ಟರೆ ಇನ್ನು ಯಾವುದೂ ಕೇಸು ಅಪರಾಧಿ ಕೇಸುಗಳು ಅವ್ರ ಮ್ಯಾಗ ಇಲ್ಲಂದರೂ ಕೂಡ ಈ ರೀತಿ ನಾನು ಭಾಳ ಸ್ಪಷ್ಟವಾಗಿ ಮತ್ತು ಅಷ್ಟೇ ಉಗ್ರವಾಗಿ ಕೂಡ ನಾವು ಇದನ್ನು ಖಂಡನೆ ಮಾಡ್ತೇವೆ. ನೀವೇನಾದರೂ 91ರಿಂದ ಅಂದರೆ ಕಳೆದ 31 ವರ್ಷದ ಹಿಂದೆ ಆಗಿರ್ತಕ್ಕಂಥ ಕೇಸು ಇವತ್ತೇನಾಯಿತು ಗೊತ್ತಿಲ್ಲ. ಇವತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಅಧಿಕಾರಿಗಳ ಮೇಲೆ ಇವತ್ತಿನ ನೋಡಿದಾಗ ಅನ್ಸುತ್ತೆ ಅಧಿಕಾರಿಗಳ ಮೇಲೆ ಒತ್ತಡ ತಂದು ಅವರನ್ನು ಅರೆಸ್ಟ್ ಮಾಡ್ತಕ್ಕಂಥ ಕೆಲಸವನ್ನಾಗಿದೆ.